ರೆಡ್ಡಿ ರಾಮುಲು ಒಂದಾದ್ರೆ Bellary Republic ಶುರು. ಇವರನ್ನ ಒಂದು ಮಾಡೋಕೆ ಬಿವೈವಿಗೆ ಅತಿಯಾದ ಆಸಕ್ತಿ? ಕಹಾನಿ ಹಿಂದಿರೋ ಅಸಲಿ ಸೀಕ್ರೆಟ್ ಏನ್ ಗೊತ್ತಾ? ಶಾಸಕ Janardhana Reddy ಮತ್ತು ಮಾಜಿ ಶಾಸಕ B Sriramulu ಒಂದು ಕಾಲದ ಆಪ್ತ ಸ್ನೇಹಿತರು. ಇವರನ್ನ ಇದೀಗ ಮತ್ತೆ ಒಂದು ಮಾಡಬೇಕು ಅಂತೇಳಿ bjp ರಾಜ್ಯಾಧ್ಯಕ್ಷ BY Vijayendra ಹರಸಾಹಸ ಪಡ್ತಿರೋದಕ್ಕೆ. ಈ ಕುಚುಕು ಗೆಳೆಯರು ಒಂದಾದ್ರೆ Bellary Republic ಮತ್ತೆ ಚಾಲು ಆಗುತ್ತಾ? ಏನಿದು ಗಣಿಧೂಳು, bjp ಗೋಳು? ಕಹಾನಿ ಹಿಂದಿರೋ ಅಸಲಿ ಸೀಕ್ರೆಟ್ ಆದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮೊನ್ನೆ ಗಂಗಾವತಿಯಲ್ಲಿ Janardhana Reddy ಮತ್ತು B Sriramulu ಇಬ್ಬರನ್ನು ಒಂದೇ ವೇದಿಕೆಗೆ ಬರುವಂತೆ ಮಾಡಲಾಗಿತ್ತು. ಆನಂತರ ಅವರಿಬ್ಬರ ಕೈಗಳನ್ನ ಹಿಡಿದುಕೊಂಡು bjp ರಾಜ್ಯಾಧ್ಯಕ್ಷ BY Vijayendra ಸಂಭ್ರಮಿಸಿದ್ರು. ಆ ಮೂಲಕ ಕುಚುಕು ಗೆಳೆಯರ ಮಧ್ಯೆ ಬಿದ್ದಿದ್ದ ಬೆಂಕಿಗೆ ನೀರಾಕಿ ಅವರನ್ನ ಒಂದು ಮಾಡೋ ಪ್ರಯತ್ನಕ್ಕೆ ಕೈ ಹಾಕಿದ್ರು. ಹಾಗಾದ್ರೆ ಈ ಇಬ್ಬರು ಒಂದಾಗ್ತಾರಾ? ಇವರು ಒಂದಾದ್ರೆ BY Vijayendra ಅವರಿಗೆ ಏನ್ ಲಾಭ? ಅದನ್ನ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಇವರಿಬ್ರು ಒಂದಾದ್ರೆ ಬಳ್ಳಾರಿ ರಿಪಬ್ಲಿಕ್ಗೆ ಮತ್ತೆ ಚಾಲನೆ ಕೊಟ್ಟಂತಾಗುತ್ತಾ? ಶ್ರೀ ಮಂಜುನಾಥನ ಶಾಪದಿಂದ ಸಿದ್ದು ಸರ್ಕಾರ ನಾಶವಾಗುತ್ತೆ ಅಂತೇಳಿ ಇತ್ತೀಚೆಗೆ Janardhana Reddy ಭವಿಷ್ಯ ನುಡಿದಿದ್ದಕ್ಕೆ. ಹಾಗಾದ್ರೆ Janardhana Reddy ಬಳ್ಳಾರಿ ಸಾಮ್ರಾಜ್ಯ ಪತನವಾಗಿದ್ದು ಹೇಗೆ? ಅದಕ್ಕೆ ಯಾರ ಶಾಪ ಇತ್ತು? ಬಳ್ಳಾರಿ ಮಾರಮ್ಮನ ಶಾಪನ ಇಲ್ಲ ಸುಗ್ಗಲಮ್ಮ ದೇವಿಯ ಶಾಪವಾ? ಆ ಕುರಿತ ಇನ್ಸೈಡ್ ಮಾಹಿತಿಯನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತೀವಿ ನೋಡಿ. Gali Janardhana Reddy ರಾಜ್ಯ ರಾಜಕಾರಣಕ್ಕೆ ಎಂಟ್ರಿ ಕೊಡೋಕ್ಕೂ ಮುನ್ನ ಬಳ್ಳಾರಿಯಲ್ಲಿ ಹೇಗಿದ್ರು, ಅಲ್ಲಿ ಹೇಗೆಲ್ಲ ಮೆರೆದಾಡಿದ್ರು ಗೊತ್ತಾ? ನೀವು ನಂಬಲ್ಲ. ರೆಡ್ಡಿ ತನ್ನ ಮನೆಯಲ್ಲಿ ಕೂರೋಕೆ ಚಿನ್ನದ ಸಿಂಹಾಸನ ಮಾಡಿಸಿಕೊಂಡಿದ್ರಂತೆ. ತಮ್ಮ ಸಂಬಂಧಿಗಳ ಬರ್ತ್ಡೇ ಗಿಫ್ಟ್ಗಾಗಿ ರೋಲ್ಸ್ ರಾಯಲ್ಸ್ ಕಾರುಗಳನ್ನೇ ಕೊಡ್ತಿದ್ರಂತೆ. ಅಷ್ಟೇ ಅಲ್ಲ, ರಾಜಧಾನಿ ಬೆಂಗಳೂರಿನ ವಿಧಾನಸೌಧಕ್ಕೆ ಬಂದು ಹೋಗ್ತಾ ಇದ್ದಿದ್ದು ಹೆಲಿಕಾಪ್ಟರ್ಗಳಲ್ಲಿ. ಅಲ್ಲಿಗೆ ನೀವೇ ಯೋಚನೆ ಮಾಡಿ Janardhana Reddy ಲೈಫು ಅದೆಷ್ಟು ಬಿಂದಾಸಾಗಿತ್ತು, ಅದೆಷ್ಟು ವೈಭೋಗದಿಂದ ಕೂಡಿತ್ತು ಅನ್ನೋದನ್ನ. ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ Janardhana Reddy ಬಳ್ಳಾರಿಯಲ್ಲಿ ಮಾಡ್ರನ್ ರಾಜನ್ ತರ ಇದ್ರು. ಅಲ್ಲಿ ತಾನು ಹೇಳಿದ್ದೇ ವೇದ, ನಡೆದಿದ್ದೇ ದಾರಿ ಅನ್ನೋ ಹಾಗಿತ್ತು. ಈ ದರ್ಪ ದೌಲತ್ತುಗಳೆಲ್ಲ ಇದ್ದಿದ್ದು ಇವತ್ತು ನಿನ್ನೆಯಲ್ಲ, ಅದು ಒಂದೂವರೆ ದಶಕದ ಹಿಂದಿನ ಮಾತು. ಆಗಿದ್ದ ಸ್ಪೀಡು, ಮೈನಿಂಗ್ ಬೂಮ್ ನೋಡಿದ್ರೆ ಬಳ್ಳಾರಿಯೇ ರಾಜ್ಯದ ಕ್ಯಾಪಿಟಲ್ ಸಿಟಿ ಅನ್ನೋ ಹಾಗಿತ್ತು. ರಾಜಧಾನಿ ಬೆಂಗಳೂರು ಹೆಸರಿಗೆ ಮಾತ್ರವಿತ್ತು. ಎರಡು ಸಾವಿರದ ಎಂಟರ bjp ಸರ್ಕಾರದಲ್ಲಿ ಬಳ್ಳಾರಿಯೇ ಆಡಳಿತ ಕೇಂದ್ರವಾಗಿತ್ತು. ಪ್ರತಿಯೊಂದು ರಾಜಕೀಯ ಆಡಳಿತ ನಿರ್ಣಯ ತೆಗೆದುಕೊಳ್ತಾ ಇದ್ದಿದ್ದು ಬಳ್ಳಾರಿಯಲ್ಲೇ. ಅದಕ್ಕೆ ಕಾರಣವಾಗಿದ್ದು ಗಣಿದಣಿ ಮಾಜಿ ಸಚಿವ Janardhana Reddy ಮತ್ತು ಅವರು ಕಟ್ಟಿಕೊಂಡಿದ್ದ ತಂಡ. ಆಗ ಬಳ್ಳಾರಿ ಒಂಬತ್ತು ಕ್ಷೇತ್ರಗಳಲ್ಲಿ ಸಂಡೂರು ಹೊರತುಪಡಿಸಿ ಎಂಟು ಕ್ಷೇತ್ರಗಳು bjp ತೆಕ್ಕೆಯಲ್ಲಿದ್ವು. ಬಳ್ಳಾರಿಯಲ್ಲಿ ಸೋಮಶೇಖರ್ ರೆಡ್ಡಿ, ಹೊಸಪೇಟೆಯಲ್ಲಿ ಬಿಎಸ್ ಆನಂದ್ ಸಿಂಗ್, ಕೂಡ್ಲಿಗಿ ಕ್ಷೇತ್ರದಲ್ಲಿ ಶಾಸಕ ನಾಗೇಂದ್ರ, ಹಗರಿ ಬೊಮ್ಮನಹಳ್ಳಿಯಲ್ಲಿ ನೇಮಿರಾಜ್ ನಾಯ್ಕ್, ಹಡಗಲಿಯಲ್ಲಿ ಚಂದ್ರ ನಾಯ್ಕ್, ಸಿರುಗುಪ್ಪಿಯಲ್ಲಿ ಸೋಮಲಿಂಗಪ್ಪ, ಹೀಗೆ ಎಲ್ಲರೂ Janardhana Reddy ಜೊತೆಗಿದ್ರು.
ನಿಮ್ಗೆ ಗೊತ್ತಿದೆಯೋ ಇಲ್ವೋ, Janardhan Reddy police head constable Chengappa ಅವರ ಕೊನೆಯ ಮಗ. ಹೀಗಾಗಿ ಮುಂದೊಂದು ದಿನ ರೆಡ್ಡಿ ರಾಜ್ಯ ರಾಜಕಾರಣದಲ್ಲಿ ಶರವೇಗದಲ್ಲಿ ಬೆಳೆಯುತ್ತಾರೆ, ಅವರೇ ಇಡೀ ಆಡಳಿತ ಯಂತ್ರವನ್ನ ಟೇಕ್ ಓವರ್ ಮಾಡ್ತಾರೆ ಅಂತ ಯಾರೊಬ್ಬರು ಊಹಿಸಿರ್ಲಿಲ್ಲ. ಆದ್ರೆ ಎರಡು ಸಾವಿರದ ಎಂಟರಲ್ಲಿ bjp ಸರ್ಕಾರಕ್ಕೆ ಟಾನಿಕ್ ಆಗಿದ್ದ Janardhana Reddy ಅವರ ಮಾಸ್ಟರ್ ಸ್ಟ್ರೋಕ್ಗೆ ರಾಜಕೀಯ ಪರಿಣಿತರೇ ಬೆರಗಾಗಿ ಹೋಗಿದ್ರು. ಇದಕ್ಕೆ ಸಾಥ್ ನೀಡಿದ್ದು ಬಳ್ಳಾರಿ ಮಣ್ಣು, ಗಣಿ ಧೂಳು. ಇನ್ನ ಮೊದಲೇ ಹೇಳಿದಂತೆ Janardhan Reddy ಹೆಡ್ ಕಾನ್ಸ್ಟೇಬಲ್ ಚೆಂಗಪ್ಪ ಅವರ ಮಗ. ಚಿಕ್ಕಂದಿನಲ್ಲಿ ಗೆಳೆಯ ಶ್ರೀರಾಮುಲು ಜೊತೆ ಪೊಲೀಸ್ ಕ್ವಾರ್ಟರ್ಸ್ ನಲ್ಲಿ ಕ್ರಿಕೆಟ್ ಆಡುತ್ತಾ ಬೆಳೆದಿದ್ರು. ಆದ್ರೆ ಅದೊಂದು ಸಲ ಬಳ್ಳಾರಿಗೆ ಭೇಟಿ ನೀಡಿದ್ದ ವಿದೇಶಿ ಅದಿರು ತಜ್ಞ ಬಳ್ಳಾರಿ ಮಣ್ಣಲ್ಲಿರೋ ಖನಿಜ ಸಂಪತ್ತು ನೋಡಿ ಬೆಚ್ಚಿ ಬಿದ್ದಿದ್ರು. ಇಲ್ಲಿ ನೈಸರ್ಗಿಕವಾಗಿ ಸಿಗೋ ಬಂಗಾರದಂತ ಅದಿರನ್ನ ಸುಮಾರು ಎರಡು ಸಾವಿರ ವರ್ಷಗಳ ಕಾಲ ಗಣಿಗಾರಿಕೆ ಮಾಡಬಹುದು ಅಂತ ಉದ್ಗರಿಸಿದ್ರಂತೆ. ಆಗ್ಲೇ ನೋಡಿ Janardhana Reddy ಅಲರ್ಟ್ ಆಗಿದ್ದು ಗಣಿಗಾರಿಕೆ ಮಾಡೋಕೆ ಮುಂದಾಗಿದ್ದು. ನೀವು ನಂಬಲ್ಲ, ಅಕ್ರಮ ಗಣಿಗಾರಿಕೆಗೆ ಅರಣ್ಯ ಸಂಪತ್ತು ಕರ್ಪೂರದಂತೆ ಕರಗಿ ಹೋಗ್ತಿತ್ತು. ಕೇವಲ ಒಂದು ದಶಕದಲ್ಲಿಯೇ ತಿಂದುಂಡು ತೇಗಿ ವಾಂತಿ ಮಾಡಿಕೊಳ್ಳುವಷ್ಟರ ಮಟ್ಟಿಗೆ ಇಲ್ಲಿನ ಭೂಮಿಯನ್ನ ಅಗೆದು ಅಗೆದು ಅದಿರನ್ನ ಭೋಗಿಸುತ್ತಿದ್ರು. ಇದರ ಪರಿಣಾಮ ಎರಡು ಸಾವಿರದ ಎಂಟರ ಚುನಾವಣೆಯಲ್ಲಿ ದಕ್ಷಿಣ ಭಾರತದಲ್ಲಿಯೇ ಮೊದಲ ಬಾರಿಗೆ bjp ಸಂಪೂರ್ಣ ಬಹುಮತದೊಂದಿಗೆ ಅಧಿಕಾರಕ್ಕೆ ಬರುವಂತಾಯಿತು. ಇದಕ್ಕೆ ಪ್ರಮುಖ ಕಾರಣವಾಗಿದ್ದು ಬಳ್ಳಾರಿಯ ಅದಿರು, ಅದರಿಂದ ಬಂದ ಹೇರಳವಾದ ಹಣ. ಅದರ ಕೃತ್ಯದ ಗ್ರೇಟ್ ಗಣಿಧನಿ ಮಾಸ್ಟರ್ ಮೈಂಡ್ ಮಾಜಿ ಸಚಿವ Janardhana Reddy ಅನ್ನೋ ಮಾತುಗಳಿವೆ. ಯಾವುದೇ ಯೋಜನೆ ಸಕ್ಸಸ್ ಆಗ್ಬೇಕಾದ್ರೆ ಶಿಸ್ತುಬದ್ಧ ಪ್ಲಾನ್ ಬಹಳ ಮುಖ್ಯ. ಅದನ್ನ Gali Janardhana Reddy ಬಹಳ ಅಚ್ಚುಕಟ್ಟಾಗಿ ಪ್ಲಾನ್ ಮಾಡ್ಕೊಂಡಿದ್ರಂತೆ. ಇದಕ್ಕೆ ಮಾಜಿ ಸಚಿವ B Sriramulu, ಮಾಜಿ ಶಾಸಕ Janardhana Reddy, ಕರುಣಾಕರ್ ರೆಡ್ಡಿ ಅವರ ಸಲಹೆ ಪಡೆಯುತ್ತಿದ್ರಂತೆ. ಏನೇ ಮಾಡಿದ್ರು ರೆಡ್ಡಿ ಸಾಮ್ರಾಜ್ಯದಲ್ಲಿ Janardhana Reddy ಅದ್ದೇ ಮಾಸ್ಟರ್ ಮೈಂಡ್ ಆಗಿತ್ತು. ಅವರು ಹೇಳಿದ್ದೇ ಅಲ್ಟಿಮೇಟ್ ಆಗಿತ್ತು. ಇದೇ ಕಾರಣಕ್ಕೆ ಬಳ್ಳಾರಿಯನ್ನ ಅಂದಿನ ಲೋಕಾಯುಕ್ತ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಅವರು ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತ ಕರೆದಿದ್ದು. bsyediyurappa ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಯಬೇಕಾದಾಗ ಜಗದೀಶ್ ಶೆಟ್ಟರ್ ಸಿಎಂ ಮಾಡಲು ಮುಂದಾದವರು ಇದೇ ರೆಡ್ಡಿ ಪಾಳ್ಯ. ಹೈದರಾಬಾದ್ನಲ್ಲಿ ರಿಸಲ್ಟ್ ರಾಜಕೀಯ ಮಾಡಿ ಜಗದೀಶ್ ಶೆಟ್ಟರ್ ಸಿಎಂ ಗದ್ದುಗೆ ಹಿಡಿದಿದ್ದು ಕೂಡ ಇವರಿಂದಲೇ. ಆಗ ಕೇವಲ ಬಳ್ಳಾರಿ ಜಿಲ್ಲೆ ಮಾತ್ರವಲ್ಲ, ಇಡೀ ರಾಜ್ಯದ ಬಹುತೇಕ ಶಾಸಕರು ರೆಡ್ಡಿ ಮಾತನ್ನ ಕೇಳ್ತಿದ್ರು. Janardhana Reddy ಅಬ್ಬರಕ್ಕೆ ಬ್ರೇಕ್ ಹಾಕಿದ್ದು ಯಾರು? ಹೀಗೆ ಗೆಲುವಿನ ನಾಗಾಲೋಟದಲ್ಲಿ ಮುನ್ನುಗ್ಗುತ್ತಿದ್ದ Janardhana Reddy ಪಾಳ್ಯಕ್ಕೆ ಮೂಗುದಾರ ಹಾಕಿದ್ದು ಸಿಬಿಐ. ಆಂಧ್ರದ ಸಿಬಿಐ ಲಕ್ಷ್ಮೀನಾರಾಯಣ ರೆಡ್ಡಿ ಸೆಪ್ಟೆಂಬರ್ ಹನ್ನೊಂದು ಎರಡು ಸಾವಿರದ ಹನ್ನೊಂದರಂದು ಬೆಳ್ಳಂಬೆಳಗ್ಗೆ ರೆಡ್ಡಿ ಮನೆಯ ಕದ ತಟ್ಟಿದ್ರು. ಬಾಗಿಲು ತೆಗೆದ ರೆಡ್ಡಿಗೆ ಗುಡ್ ಮಾರ್ನಿಂಗ್ ಹೇಳಿದ ಆ ಆಫೀಸರ್ ಆನಂತರ ನೆರೆಯ ಆಂಧ್ರದ ಓಬಳಾಪುರಂ ಮೈನಿಂಗ್ ಕಂಪನಿಯ ಅಕ್ರಮ ಗಣಿಗಾರಿಕೆ ಹಿನ್ನೆಲೆಯಲ್ಲಿ Janardhana Reddy ಅವರನ್ನ ಬಂಧಿಸಿ ಕರೆದುಕೊಂಡು ಹೋಗಿದ್ರು. ಅಲ್ಲಿಂದ ಶುರುವಾಯಿತು ನೋಡಿ Janardhana Reddy ಅವರ ಸಾಮ್ರಾಜ್ಯದ ಪತನ. ಹೀಗೆ Janardhana Reddy ಜೈಲು ಪಾಲಾಗ್ತಿದ್ದಂತೆ ಬೇಲ್ಗಾಗಿ ಡೀಲ್ ಪ್ರಕರಣದಲ್ಲಿ ಕಿರಿಯ ಸಹೋದರ ಮಾಜಿ ಶಾಸಕ ಸೋಮಶೇಖರ್ ರೆಡ್ಡಿ ಹಾಗೂ ಆಪ್ತ ಮಿತ್ರ B Sriramulu, ಸೋದರ ಸಂಬಂಧಿ ಆಗಿನ ಕಂಪ್ಲಿ ಕ್ಷೇತ್ರದ ಶಾಸಕ ಸುರೇಶ್ ಬಾಬು ಪ್ರಕರಣದಲ್ಲಿ ಸಿಲುಕುವಂತಾಗಿತ್ತು. ಕೋಟಿ ಕೋಟಿ ಡೀಲ್ ಕೊಡಲು ಹೋಗಿ ನ್ಯಾಯಾಂಗ ವ್ಯವಸ್ಥೆಗೆ ಕಪ್ಪು ಚುಕ್ಕಿಯನ್ನ ತರುವಂತಾಗಿತ್ತು. ಬೇಲ್ಗಾಗಿ ಡೀಲ್ ಪ್ರಕರಣ ಬಯಲಾಗುತ್ತಿದ್ದಂತೆ Janardhana Reddy ಗೆ ಜಾಮೀನು ಸಿಗೋದು ಮತ್ತಷ್ಟು ಕಗ್ಗಂಟಾಗಿ ಹೋಗಿತ್ತು. ಇದರಿಂದ Janardhana Reddy ಅವರನ್ನ ಹೈದರಾಬಾದ್ ಚಂಚಲಗೂಡ ಜೈಲಿನಿಂದ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿಗೆ ಸ್ಥಳಾಂತರಿಸಲಾಗಿತ್ತು.
ಹೀಗೆ Janardhana Reddy ಸುಮಾರು ವರ್ಷಗಳ ಕಾಲ ಜೈಲಲ್ಲೇ ಇದ್ದಿದ್ದರಿಂದ ಅವರ ಸಹೋದರರು, ಸ್ನೇಹಿತರು ಎಲ್ಲರೂ ದೂರವಾದ್ರು. ರೆಡ್ಡಿ ಹೊಸ ಪಕ್ಷ ಕಟ್ಟಿದಾಗಲೂ ಯಾರೂ ಅವರ ಜೊತೆ ಕೈ ಜೋಡಿಸಲಿಲ್ಲ. ಖುದ್ದು ರೆಡ್ಡಿ ಆಪ್ತ ಮಿತ್ರ B Sriramulu ಕೂಡ ಹತ್ತಿರಕ್ಕೆ ಸೇರಿಸಿಕೊಂಡಿರಲಿಲ್ಲ. ರೆಡ್ಡಿ ಹೊಸ ಪಕ್ಷ ಕಟ್ಟಿ ಗೆದ್ದಿದ್ದು ಕೇವಲ ಒಂದೇ ಒಂದು ಸೀಟು. bjp ಗೆ ಕಂಬ್ಯಾಕ್ ಆದ್ರೂ ಇತ್ತೀಚೆಗೆ ಸಿಬಿಐ ವಿಶೇಷ ನ್ಯಾಯಾಲಯ Janardhana Reddy ಅವರನ್ನ ಅಪರಾಧಿ ಅಂತ ಹೇಳಿ ಹತ್ತು ವರ್ಷ ಜೈಲು ಶಿಕ್ಷೆ ವಿಧಿಸಿತ್ತು. ಆದ್ರೆ ಕೊನೆಗೆ ಮತ್ತೆ ಬೇಲ್ ಮೇಲೆ ರಿಲೀಸ್ ಆಗಿದ್ದಾರೆ. ಇದರಿಂದ Janardhana Reddy ಅವರ ನೆತ್ತಿ ಮೇಲೆ ತೂಗುಗತ್ತಿ ಮಾತ್ರ ತೂಗ್ತಾನೆ ಇದೆ. ಜನಾರ್ದನ್ ರೆಡ್ಡಿಗೆ ಸುಗ್ಗಲಮ್ಮ ಶಾಪ ಇದೆಯಾ? ಇದೆಲ್ಲದರ ಮಧ್ಯೆ ರೆಡ್ಡಿಗೆ ಸುಗ್ಗಲಮ್ಮ ಶಾಪ ಇದೆ ಅನ್ನೋ ಮಾತುಗಳು ಇವೆ. ಹಾಗಾದ್ರೆ ಏನಿದು ಸುಗ್ಗಲಮ್ಮ ಶಾಪ ಅಂದ್ರ? ಅದನ್ನ ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೀವಿ ನೋಡಿ. ಅದು ಎರಡು ಸಾವಿರದ ಆರು ಬಳ್ಳಾರಿಯಲ್ಲಿ ಗಣಿಗಾರಿಕೆ ಮಾಡಿ ಆಧುನಿಕ ರಾಜನಂತೆ ಮೆರಿಬೇಕು ಅಂತ ಅಂದ್ಕೊಂಡಿದ್ದ ಜನಾರ್ದನ್ ರೆಡ್ಡಿಗೆ ಗಣಿಗಾರಿಕೆ ಮಾಡಬೇಕಾಗಿರೋ ಜಾಗದಲ್ಲಿ ಸುಗ್ಗಲಮ್ಮ ದೇವಿಯ ದೇಗುಲ ಅಡ್ಡವಾಗಿತ್ತು. ಆ ದೇಗುಲವನ್ನ ಧ್ವಂಸ ಮಾಡಲು ರೆಡ್ಡಿ ಮುಂದಾಗಿದ್ರು. ಆದ್ರೆ ದೇವಿಯ ಶಾಪ ತಟ್ಟದಿರ್ಲಿ ಅಂತೇಳಿ ಸುಗ್ಗಲಮ್ಮ ಗುಡಿಯಲ್ಲಿ ಕೇರಳ, ತಮಿಳುನಾಡು ಮೂಲದ ಮಾಂತ್ರಿಕರಿಂದ ಹಗಲಿರುಳು ನಾನಾ ಪೂಜೆಗಳನ್ನ ಮಾಡಿಸಿ ಬಲಿಗಳನ್ನ ನೀಡಿ ಆ ದೇವಸ್ಥಾನವನ್ನೇ ಸ್ಫೋಟಿಸಿದ್ರು. ಈ ಪ್ರಕರಣ ರಾಜಕೀಯ ಬಣ್ಣ ಪಡೆದು ಪರ ವಿರೋಧ ಮೊಕದ್ದಮೆಗಳು ಬಳ್ಳಾರಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ವು. ಗುಡಿಯನ್ನ ಒಎಂಸಿ ಸ್ಫೋಟಿಸಿ ಮೂರ್ತಿಯ ಕೆಳಗಿದ್ದ ಅಪಾರ ಪ್ರಮಾಣದ ಮೌಲ್ಯಯುಕ್ತ ಅದಿರನ್ನ ಲೂಟಿ ಮಾಡಿರೋದು ಸಾಬೀತಾಗಿತ್ತು. ಹೀಗಾಗಿ Janardhana Reddy ಅವರಿಗೆ ಸುಗ್ಗಲಮ್ಮ ದೇವಿಯ ಶಾಪ ತಟ್ಟಿರಬಹುದು ಅಂತೇಳಿ ಅಲ್ಲಿನ ಜನ ಮಾತನಾಡ್ಕೊಳ್ತಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗಲೇ ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟಿದ್ದಾರೆ ಎನ್ನಲಾದ ಕೇಸನ್ನ ಸಿದ್ದು ಸರ್ಕಾರ ಎಸ್ಐಟಿಗೆ ವಹಿಸಿದೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಶಾಸಕ Janardhana Reddy, ಸಿದ್ದು ಸರ್ಕಾರಕ್ಕೆ ಶ್ರೀ ಮಂಜುನಾಥನ ಶಾಪ ತಟ್ಟುತ್ತೆ ಅಂತ ಹೇಳಿರೋದು ನಿಜಕ್ಕೂ ವಿಪರ್ಯಾಸ. ಇನ್ನ Janardhana Reddy ಸಾಮ್ರಾಜ್ಯ ಪತನವಾಗಿ ಒಂದೂವರೆ ದಶಕವೇ ಕಳೆದಿದೆ. ಆದ್ರೀಗ ರೆಡ್ಡಿ ರಾಮುಲು ಇಬ್ಬರನ್ನು ಒಂದು ಮಾಡಿ ರಾಜಕೀಯ ಬೆಳೆ ಬೇಯಿಸಿಕೊಳ್ಳೋದಕ್ಕೆ bsy ಪುತ್ರ BY Vijayendra ಮುಂದಾಗಿದ್ದಾರೆ. ರೆಡ್ಡಿ ದುಡ್ಡು ಮತ್ತು B Sriramulu ಅವರ ಅಹಿಂದ ಮತ ಬ್ಯಾಂಕ್ ಅನ್ನ ಕೊಳ್ಳೆ ಹೊಡೆಯೋಕೆ vijayendra ಪ್ಲಾನ್ ಮಾಡಿದ್ದಾರೆ ಎನ್ನಲಾಗ್ತಿದೆ. ಈ ಇಬ್ಬರು ನಾಯಕರು ಒಂದಾದ್ರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ bjp ಅತಿ ಹೆಚ್ಚು ಸೀಟುಗಳನ್ನು ಗೆಲ್ಲುತ್ತೆ ಅನ್ನೋದು BY Vijayendra ಅವರ ಲೆಕ್ಕಾಚಾರ. ಆ ಮೂಲಕ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ bjp ಹೆಚ್ಚು ಸೀಟುಗಳನ್ನು ಗೆದ್ರೆ ತಾವು ಸಿಎಂ ಆಗಬಹುದು ಅನ್ನೋ ಅಗುಲುಗನ್ಸು ಕಾಣ್ತಾ ಕೂತಿದ್ದಾರೆ. ಆದ್ರೆ ಜನಾರ್ದನ್ ರೆಡ್ಡಿಗೆ ಅಂಟಿರೋ ಸುಗ್ಗಲಮ್ಮ ಶಾಪದಲ್ಲಿ BY Vijayendra ಕೂಡ ಪಾಲು ಪಡೆದುಕೊಳ್ಳಲು ಮುಂದಾದ್ರ ಅನ್ನೋ ವ್ಯಂಗ್ಯಭರಿತ ಚರ್ಚೆಗಳು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ನಡೆಯುತ್ತಿವೆ. ಹಾಗಾದ್ರೆ Janardhana Reddy ಮತ್ತು B Sriramulu ನಿಜಕ್ಕೂ ಒಂದಾದ್ರ? ಇವರನ್ನ ಒಂದು ಮಾಡಿ ರಾಜಕೀಯ ಬೆಳೆ ಬೇಯಿಸಿಕೊಳ್ಳಬೇಕು ಅಂತ ಅಂದ್ಕೊಂಡಿರೋ BY Vijayendra ಪ್ಲಾನ್ ನಿಜಕ್ಕೂ ಸಕ್ಸಸ್ ಆಗುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.